ಚಾಪೆ ಹಾಕ್ಸ್ಬಿಡ್ದೆ. ನಾವು ಎಷ್ಟು ಜನ? 90 ಜನ ಇದ್ದೀವಿ, 90 ಜನ. ಇವರು ಸೀರೆ ಆಂಟಿಗೆ ಆಂಟಿಗೆ ಸೀರೆ ಬರ್ಕತ್ತಾನೆ. ಹಾಂ, ಹಾಲು ಮುಖ ಸೀರೆ ಬಿದ್ದಾವು.
ಚೆನ್ನಾಗೈತಲ್ಲ.
ನಾವು ಹಂದಿ ತಿಂದು ಬರಿಗೆ
ಮೀನು.
ಗೈಸ್, ನಾವೀಗ ನಮ್ಮ ಫೇವ್ರೆಟ್ ಊರಿಗೆ ಹೋಗ್ತಾ ಇದ್ದೀವಿ, ನಮ್ಮ ಅವ್ವ ಊರಿಗೆ. ಸೊ ಬನ್ನಿ ತೋರಿಸ್ತೀನಿ ನಿಮ್ಗೂ. ಎಷ್ಟು ಸಖತ್ತಾಗಿದೆ ನೋಡಿ ವೆದರ್. ನೋಡಿ ಗೈಸ್, ನಿಮ್ಗೇನ್ ಕಾಣಿಸ್ತಿದೆ ಇಲ್ಲಿ? ಹೊನ್ನೆಮರಡು ಇಲ್ಲಿಂದ 8 ಕಿಲೋಮೀಟರ್ ಇದೆ. ಸೊ ಇದು ನಮ್ಮ ಅವ್ವ ಊರು. ವಾವ್, ಇಲ್ಲಿ ಹೆಂಗೆ ನೀರು ಹರಿಯುತ್ತೆ ಅಂದ್ರೆ, ನಾವು ಚಿಕ್ಕವರಿದ್ದಾಗ ಫುಲ್ ಎಲ್ಲ ಇಲ್ಲಿ ಆಡ್ಕೊಂಡು ಹೋಗ್ತಾ ಇದ್ವಿ, ಬಸ್ಸಿಗೆ ಬರ್ತಾ ಇದ್ವಿ ಅಮ್ಮ ಜೊತೆ. ಇಲ್ಲಿ ಫುಲ್ ಆಡ್ಕೊಂಡು, ಇಲ್ಲಿ ನೋಡಿ ಇಲ್ಲೊಂದು ಫಾಲ್ಸ್ ತರ ಎಲ್ಲ ಇದಿರುತ್ತೆ. ಸೊ ಇಲ್ಲಿ ಆಟ ಆಡ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ವಿ. ಅಲ್ಲಿ ಅಮ್ಮ ದೇವ್ರಿಗೆ ಕೈ ಮುಗಿತಾ ಇದ್ರು. ಇಲ್ಲೆಲ್ಲ ನೋಡಿ ಗದ್ದೆ ತೋಟ ಎಲ್ಲಾನು ಇಲ್ಲೇ ಇದೆ. ಸಕ್ಕತ್ತಾಗಿದೆ. ಈ ರೋಡ್ ಸಿಕ್ಕಾಪಟ್ಟೆ ಇಷ್ಟ. ಕಾಣಿಸ್ತಿದ್ಯಾ? ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್. ಈ ವ್ಯೂ ಹೆಂಗಿದೆ, ಚೆನ್ನಾಗಿದೆ. ಮನೆ ಕಟ್ತಿದಾರಾ? ಆಲ್ಮೋಸ್ಟ್ ಆಗುತ್ತೆ ಅಲ್ಲ. ಇಲ್ಲೊಂದು ಚಿಕ್ಕದಾಗಿ ನೀರ್ ಹೋಗುತ್ತೆ, ತೋರಿಸ್ತೀನಿ ಬನ್ನಿ ಅದನ್ನು. ಅದು ಕೂಡ ನಮ್ ಫೇವ್ರೇಟ್. ನೋಡಿ ಕಾಣಿಸ್ತಿದ್ಯಾ? ಇದು ಅಷ್ಟೇ, ನಾವು ಚಿಕ್ಕವ್ರಿರ್ಬೇಕಾದ್ರೆ ಸಖತ್ತಾಗಿ ಆಡ್ತಾ ಇದ್ವಿ ಇಲ್ಲೂನು. ಏ ದನ ಸೈಡ್ ಬಿಡೋ. ಇಲ್ಲಿ ನನ್ನ ತಂಗಿ ಬಿದ್ದಿದ್ಲು ಲಾಸ್ಟ್ ಟೈಮು, ಅದಕ್ಕೆ ಇವಾಗ ಸ್ವಲ್ಪ ಹುಷಾರಾಗಿ ಹೋಗ್ತಾ ಇದ್ದಾಳೆ. ಹೌದಾ? ನಮ್ಮ ಅವ್ವ ಮನೆ ಇದೇನೆ.
ಗಡಿ ಗಡಿ ಗಟ್ಟಿ ಹಿಡ್ಕೊಳ್ಳಿ, ನಾವು ಬೀಳತ್ತೆ, ಓಪನ್ ಆಗಿದೆ ನೋಡಿ ಈ ಕಡೆ.
ಹಾ ಹಾ. ಇವಾಗ ನಮ್ಮ ಅವ್ವನ ಎಕ್ಸ್ಪ್ರೆಷನ್ ತೋರಿಸ್ತೀನಿ. ಅವ್ವ ತಗ.
ಎಂತ ಮೇಲೆ ಬಂದ್ರೆ?
ಬೈಕು.
ಒಬ್ಬ ಬಂದ?
ಇಬ್ರು.
ಅಯ್ಯೋ ಅಯ್ಯೋ, ಹೊಣಿಕ್ ನೋಡಿ ಹೊಣಿಕ್ ನೋಡಿ ಹೊಣಿಕ್ ನೋಡಿ ಹೊಣಿಕ್ ನೋಡಿ.
ಹಾ.
ಈಗ ಸ್ವಲ್ಪ ಸಾಕು ಬಂದೆ.
ಹೌದಾ?
ಹಾಂ, ಯಾರೇ?
ಗಡಿಯಾರ.
ಕಡಿಮೆ ಪರವಾಗಿಲ್ಲ.
ಆಂಟಿ ಎಲ್ಲಿ?
ಆಯ್ತು, ಯಾವ ಅಡುಗೆ ಮಾಡ್ತಾವ.
ಹೌದಾ?
ಯಾರಿಗೆ?
ಆಂಟಿಗೆ.
ಆ?
ಆಂಟಿಗೆ.
ಆಂಟಿಗೆ ಆಂಟಿಗೆ ಸೀರೆ ಬರ್ಕತ್ತಾನೆ. ಹಾಂ, ಹಾಲು ಮುಖ ಸೀರೆ ಬಿದ್ದಾವು.
ಚೆನ್ನಾಗೈತಲ್ಲವ್ವ?
ಒಂದು 50 ಸೀರೆ ಬಿದ್ದಾವು.
ಚೆನ್ನಾಗೈತೆ, ಹಬ್ಬಕ್ಕೆ ಬೇಡ.
ಹಾಂ, ಆಂಟಿಗೆ ಸೀರೆ ಬರ್ಕತ್ತ ಇದು ಜಾಕೆಟಾ?
ಹಾ.
ಹಾಂ.
ಚೆನ್ನಾಗೈತಾ?
ಚೆನ್ನಾಗಿತ್ತು.
ಚೆನ್ನಾಗೈತಾ?
ನೋಡಿ, ನಾವು ಬರ್ತೀವಿ ಅಂತ ಹೇಳಿ ನಮ್ಮವ್ವ ರೊಟ್ಟಿ ಎಲ್ಲ ಸುಟ್ಟಿ ಪಾಪ ಕಾಯ್ತಾ ಇದ್ಲು. ಅದಕ್ಕೋಸ್ಕರ ನಾವು ಹೋಗಿದ ತಕ್ಷಣ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಮಾಡಿದ್ವಿ. ಅವಳಿಗೆ ತುಂಬ ಇಷ್ಟ, ಅಂದರೆ ನಾವು ಹೋದರೆ ಮಾತ್ರ ತಿನ್ನೋದೆಲ್ಲ.
ಫ್ಲಾಶ್ ಆನ್ ಆಗ್ಲಕ್ಕಿತ್ತು. ಓನ್ ಮಾಡ್ತೀನಿ. ತಿಂದ್ಯಾ?
ಹಾಂ.
ಚೆನ್ನಾಗಿ ತಿಂದ್ಯಾ? ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ?
ಹ್ಞೂ, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಅವಳು ಪಾಪ ಹೆಂಗೆ ಕಾಣಿಸ್ತಿಲ್ಲ.
ಎಂತ ಕುಡ್ಕೊಂಡು ಏನು ಮಾಡಲಿ?
ಏನ್ ಮಾತಾಡ್ತಿ ಮಾತಾಡು.
ಎಂತ ಮಾತಾಡ್ಲವ? ಮಾತಾಡಿ ಆತು, ಮಾತಾಡಿ ಆತು, ಉಂಡಾತು, ಎಲ್ಲ ಆತು ಆತು.
ಬುಕ್ ಕೊಟ್ರಲ್ಲಿ ಓದ್ದೆ ಬರ್ದೆ.
ಆದರೂ ಅನ್ನ ಸೇರಿದ್ರೆ ಸ್ವಲ್ಪ ದಿನ ಇರ್ತೀನಿ ನನಗೆ ಅಂತ ಅನ್ನೋಕ್ಕಾಗಲ್ಲ.
ಇರ್ತೈತೆ ನಿನ್ನದು 5 ವರ್ಷ.
ಅನ್ನ ಇವತ್ತು ಯಾಕೆ ನಿಮ್ಮ ಕಟ್ಕಟ್ಟಿಗೆ ಇಟ್ಟು ತಿಂದೀನಿ, ಎದುರು ಒಳಗೆ ಹೋಗೋದೇ ಇಲ್ಲ.
ಹಾಂ. ಹೌದು ಅನ್ಸೋದಿಲ್ಲ ಕೇಕಿರ್ತದೆ.
ಹಂಗೇನೆ.
ಬೇಸಲೆ.
ಮಧ್ಯಾಹ್ನಕ್ಕೆ ಇಟ್ಟು ಉಂಡ್ಬಿಟ್ರೆ ನೀನು ನಾಳೆ ಮಾತಾಡ್ಕೊಂಡು ಹೊಡ್ಕಿಬೇಕು ಹೊಡ್ಕಿಬೇಕು.
ರಾಗಿ ಗಂಜಿ ಏನಾದ್ರು ಕೊಡು.
ಏನ್ ಬಿಟ್ಟಿ?
ರಾಗಿ ಗಂಜಿ ಏನಾದ್ರು.
ಹಾಂ ಹಾಂ ಹಾಂ.
ಇದ್ರಲ್ಲೇನಾ?
ಆ ಥರ ಎಲ್ಲ ಬಿಟ್ಟು
ಯಾಕೆ?
ನೀನು
ಮೇಲೆ ಸಿಗೋಲ್ಲ ಕೊಯ್ಯಕ್ಕೆ.
ಅಲ್ಲ ಅವ್ವ, ನಿಮ್ ಕಾಲ್ದಾಗೆ ಹೆಂಗ್ ಮಲ್ಕಿತಿದ್ರಿ?
ಆ
ಹೆಂಗೆ ಎಷ್ಟ್ ಜನ ಮಲ್ಕಿತಿದ್ರಿ?
ಯಾತನ್ನ?
ನಿಮ್ ಕಾಲ್ದಾಗೆ.
ಯಾತನ್ನ?
ನಿಮ್ ಕಾಲ್ದಾಗೆ ಜಾಗಿತ್ತ ಮಲ್ಕಿನಕ್ಕೆ?
ಹ್ಞೂ.
ಇತ್ತಾ?
ಹ್ಞೂ.
ಇದೇ ಮನೆ?
ಅಲ್ಲ, ನಾವು ನಮ್ಮಷ್ಟ ವರ್ಷ ವರ್ಷ ಕಂಬಳಿ, ವರ್ಷ ವರ್ಷ ಕಂಬಳಿ ಕೊಡೋರು, ವರ್ಷ ವರ್ಷ ಸೀರೆ ಕೊಡೋರು.
ಹ?
ಬರೀ ಹಳೆ ಹಾಸ್ತಿರ್ ಇರ್ತಪ್ಪಾಗೋದು.
ಯಾರು ಕೊಡೋರು?
ಆಗ ಇಲ್ಲಿ ಮನ್ಯಾಗ ನಾವು ಎಷ್ಟು ಜನ? 90 ಜನ ಇದ್ದೀವಿ, 90 ಜನ. ಇವರು ಸೀರೆಗಂಟು ಇಷ್ಟು ಇಷ್ಟುದ್ದಕ್ಕೆ ಅವು ನಮಗೆ ಬೇಕಾಗಿ ತೊಕ್ಕನಾಕಿಲ್ಲ.
ಸಾಂಸ್ರೈತರು ಹಾಲೈತರು ಗೌರೈತರು ಬಂದು ತಗ ತಗ ಸಣತಿ ಬಾ, ಮೈಲೈತಿ ಬಾ, ಸಾಂಸ್ರತಿ ಬಾ, ಶಿವತಿ ಬಾ, ಹನುಮತಿ ಬಾ, ರಾಜತಿ ಬಾ, ಹುಚ್ಚತಿ ಬಾ ಅಂತ ಹೇಳಿ ಎಲ್ಲ ಸೀರೆ ಕೊಡೋರು. ಸಣ್ಣತಿ ಬಾ, ಸೀರೆ ಕೊಡೋರು. ಕಂಬಳಿನಾಗೆ ಅದು ಕಂಬಳಿ ಗಂಟು ಇಷ್ಟು ಹತ್ರ ಇರೋದು.
ಹ್ಮ್.
ವರ್ಷ ವರ್ಷ ಕಂಬಳಿ ತರೋರು. ಅದು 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 ಬಾ, ಗಿರಿಯಣ್ಣ ಬಾ, ತಮ್ಮಯ್ಯ ಬಾ, ಮಾಯ್ತಪ್ಪ, ಕಾಣಪ್ಪ, ಸೀತಪ್ಪ, ಅಷ್ಟಿಗೂ ಮುಂಡು ಜನ.
ಈಗ 90 ಜನ ಅಂದಲೆ.
ಕಡುಬ ಅದ್ರ ಮೇಲೆ ಹಬ್ಬ ಕಡುಬ.
ಹ್ಮ್.
ಯವ್ವ, ಇಟ್ಟದ ಕಡುಬು ಕೊಟ್ಟರು ತಿಂತಿದ್ದೆವು, ಇಟ್ಟದ ಕಡುಬು ಕೊಟ್ಟರು ತಿಂತಿದ್ದೆವು.
ಹ್ಮ್. ಕಡುಬು ಕೊಡ್ತಿರ್ಲಿ ನಿಂಗೆ?
ಸುಮ್ಮನೆ ಬಾರಾಗುತ್ತೆ.
ಮುಟ್ಟಂಗಿಲ್ಲ, ಮುಟ್ಟಂಗಿಲ್ಲ.
ಹೌದಾ?
ಒಬ್ಬಳವರು ಬರಬೇಕು, ಕಡುಬು ಕೊಯ್ದು ಇಟ್ಟಿಟ್ಟು ಕೊಡಬೇಕು. ನಾವು ಮುಟ್ಟಂಗಿಲ್ಲ.
ನಿಮಗೆ ಊಟ ಇಲ್ಲ ನಿಮಗೆ?
ಇಲ್ಲ, ಊಟ ಇಟ್ಟಿಟ್ಟು ಕೊಯ್ದು ಹಾಕೋರು.
ತುಕುಡಿ. ತುಕುಡಿ.
ಕುರಿ.
ಹಾ.
ಕುರಿ ತಿಂತಿದ್ದಿಲ್ಲ ನಾವು.
ಅವ್ವ.
ಯಾಕೆ?
ಆಗ್ತಿದ್ದಿಲ್ಲ ನಮಗೆ.
ಕೋಳಿ.
ಕಾನಿ ಹೋಗಿ ನಮ್ಮ ಏಗಕ್ಕೆ ಬೇಕಂದ್ರೆ ಮುಳಕಿನಾರು ಹೊಡ್ಕೊಬರೋರು, ಕಾನ್ಕುರಿನಾರು ಹೊಡ್ಕೊಬರೋರು, ಬುರ್ಕೊನಾರು ಹೊಡ್ಕೊಬರೋರು.
ಶಿಕಾರಿ ಬಿಡ್ತಾರ. ನಿಮಗೆ ಕಾನ್ಕೋರಿ ಊಟಕ್ಕೆ.
ಹೆಂಗಸ್ರಿಗಂತ ಬ್ಯಾಡ ಬೇಡ್ಸೋರು.
ಹೌದಾ?
ನಾವು ಕುರಿ ತಿಂತಿದ್ದಲ್ಲ. ಈಗೆಲ್ಲ ತಿನ್ನಕ್ಕೆ ಹಿಡಿದೆವು.
ಚಾನ್ಸ್ ಅಲ್ಲ ಬರ್ಕ ಅಂತೆ.
ನಮ್ಮಷ್ಟು 100 ಜನ ಇದ್ದೀವಿ, 100 ಜನ, 100 ಜನ. ಭತ್ತ ಭತ್ತ ಕೂಟಕ್ಕೆ 6 ಜನ ಹೋದರೆ ಒಳಗೆ 4 ಜನ ಉಳಿಯೋರು. 4 ಜನ ಬಂದರು ಹೋದರೆ ಇಕ್ಕೋದು, ಎರೆಯೋದು, ಅನ್ನ ಸಾರು. ಸಣಕ್ಕೆ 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 ಸಣತಿ ಬಂದರೆ ಎರಡು ಆಳು ಕೆಲಸ ಮಾಡ್ತಾಳೆ, ಗದ್ದೆಗೆ ಬಂದರೆ ಎರಡು ಆಳು ಕೆಲಸ ಮಾಡ್ತಾಳೆ. ಇವೆಲ್ಲ ಹೇಳಿ ಬರ್ಕ್ಯಾರ ಇವರು ಅನ್ನೋರು ಅನ್ನೋರು. ಏ, ನನ್ನ ದರ್ಬಾರೇ ಹೆಂಗೆ ಇರ್ತಾಯಿತ್ತು. ಇಟ್ರ ಮ್ಯಾಕೆ ಮೂರೊಮ್ಮೆ ಕರ್ದು ಕಚ್ಕೊಂಡು ಇಟ್ರ ಮ್ಯಾಕೆ ಅಲ್ಲೊಂದು ಒಳ್ಳೆ ಒಳ್ಳೆ ಇತ್ತು. ಇಟ್ರ ಮ್ಯಾಕೆ ಒಂದು ಕೊಂಡು ಭತ್ತ, ಕೊಂಡು ಭತ್ತ ಒಳ್ಳೆ ಕೊಯ್ಯ ಕುಟ್ಟು ಮಾಡಿ ಕೂಡಿ ಹೆಜ್ಜೆ ಮುಕ್ಕಿಬೇಕು ನಾನು.
ಹ್ಮ್. ಹ್ಮ್. ಬೆಳಗ್ಗೆ ಬೇಗ ಹೇಳ್ತಿದ್ಯಾ?
ನನ್ನ ಆ
ಬೆಳಗ್ಗೆ ಬೇಗ ಹೇಳ್ತಿದ್ಯಾ?
ಹಾಂ, ಅಲ್ಲಿತ್ತು ಪತ್ತು ಮನೆ,
ಎಷ್ಟು ಗಂಟೆಗೆ? ಹ್ಮ್.
ಪತ್ತು ಮನೆ ಇತ್ತು, ಪತ್ತು ಮನೆಗಿದ್ದೆವು.
ಅವ್ರು ಇಂಟರ್ವ್ಯೂ ಕಳಿಸ್ಬೇಕಲ್ಲ ಮದುವೆ ಆಯ್ತೆ.
ಎಷ್ಟು?
ಅವ್ರನ್ನ ಕೆಟ್ಟ.
13, 13, 14 ಜನ ಕೂಡಿದ್ದೆವು.
ಹ್ಮ್.
14 ಫ್ಯಾಮಿಲಿ.
ನಾವು ಎರಡು ಸಾಂಬಾರು ಕಾಳು ಸಿಕ್ಕುತ್ತಿಲ್ಲ ನಮ್ಮ ಕೈಗೆ, ಸುಮ್ಮನೆ ಸಿಕ್ಕುತ್ತಿಲ್ಲ.
ಮಕ್ಳಿಗೆ ಎಣ್ಣೆ ಹಚ್ಚೋಕೆ ಎಣ್ಣೆ ತಲೆನ ಹಲಕ್ಕೆ ಮಂಬರ್ರಿ ಒಂಚೂರು ಎಣ್ಣೆ ಎಣ್ಣೆ ಕೊಡಿರಿ. ಅವ್ಳು ಬೀಗ ತಿರ್ಸಿ ಎಣ್ಣೆ ತಲೆ ತರೋರು, ನಿಮ್ಮ ಎಣ್ಣೆ ತಲೆ ತರೋರು ಅಂತ ಇಟ್ಟು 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 ಹಾಕಿ ಕೊಡೋರು. ಸುಮ್ಮನೆ ಬಿಡನ್ನ ಯಾವನಾರು ಗೋಣಸು ಒಬ್ಬ ಇದ್ರಾಗ ಇರ್ತಾರೆ ಮರಿಗಾಗ, ಯಾವನಾರು ಗೋಣಸು ಬಾಟ್ಲ್ಯಾಗ ಸೇದ್ಕೊಂಡು ನಿಮ್ಮ ನಿಮ್ಮ ಬಿಲ್ಡೆ ತಬರ್ ಬಿಲ್ಡಿಗೆಲ್ಲ ಹೋಗಿ ಕೊಡ್ತು ಮತ್ತು ಹೋಗಿ ಕೊಡೋರು.
ಹ್ಞೂ.
ನಮ್ಮ ದರ್ಬಾರ ಅಂದರೆ ಹೇಳಬಾರ್ದು.
ಪಾಪ ಎಷ್ಟು ಸಫರ್ ಆಗಿದಾರಲ್ಲ ಆ್ಯಕ್ಚುಲಿ. ಹಾಂ, ಈಗ 1947ರಲ್ಲಿ ಫ್ರೀಡಮ್ ಫೈಟರ್ಸ್ ಹೆಂಗೆ ಫೈಟ್ ಮಾಡಿದ್ರಲ್ಲ, ಹಾಗೆ ಇವರಲ್ವಾ?
ನಮ್ಮ ದರ್ಬಾರ ಅಂದರೆ ಅದೇ ಹೇಳಿದ್ನಲ್ಲ. ನನ್ನ ಮಾತಾಡೋದೆ ಅಲ್ಲಿ, ನನ್ನ ಮಾತಾಡ್ತೈತೆ.
ನಿನ್ನ ಮಾತೇ ಆಡ್ತಿದ್ದೆ ಎಲ್ಲ ಕಡೆ. ಎಲ್ಲೆಲ್ಲ ನಾನೇ, ಎಲ್ಲೆಲ್ಲ ನಾನೇ, ಎಲ್ಲೆಲ್ಲ ನಾನೇ.
ಅಕ್ಕ ಅಕ್ಕ ನಂಗೆ ಎರಡು ಸಾಂಬಾರ ಕೊಡೆ. ಸಾಂಬಾರ ಒಡ್ದು ಹಾಕ್ಯಂದು ಬೆಲ್ಲ ಹಾಕಿ, ಬೆಲ್ಲ ನಾಗನಿಗೆ ಮೇಲೆ ಬೆಲ್ಲ ಬೆಲ್ಲ ಕೊಡ ಹಿಂಗೆ ಹಿಂಗೆ ಬೊಗ್ಸಿಟ್ಬಿಟ್ರೆ ಸೈ. 8 ದಿನಕ್ಕೊಂದು ಬೆಲ್ಲ, ಬೆಲ್ಲದ ಗಡಿಗೆ.
ಹ್ಞೂ.
8 ದಿನಕ್ಕೊಂದು ಬೆಲ್ಲದ ಗಡಿಗೆ. ಆ ಬೆಲ್ಲದ ಗಡಿಗೆ ಆತ ಅದಕ್ಕೆ ಮತ್ತೊಂದು ಬೆಲ್ಲದ ಗಡಿಗೆ ಹಿಂಗೆ ಬೊಗ್ಸಿಟ್ರೆ ಸೈ. ಕೈಯಲ್ಲಿ ತಕೊನದು ಅಕ್ಕ ಎರಡು ಸಾಂಬಾರ ಕೊಡೆ, ನೀರು ನೀರು ಮಾಡ್ಕಿ ಕುಡಿತೀಮು. ಚಾಪ ಇಲ್ಲ, ಕನಿಷ್ಠಂಗಿಲ್ಲ ಮನಿಷ್ಠಂಗಿಲ್ಲ.
ಚಾಯ್ ಇಲ್ಲ.
13 ಸಿದ್ದಿ ಹಾಕ್ಯಮು.
ಹ್ಞೂ
ಒಂದು ಚರಿಗೆ 12 ಸರಿಗೆ, 12 ಸಿದ್ದಿ ಹಾಕ್ಯಮು.
ಹ್ಞೂ.
ಒಂದು ಚರಿಗೆ 10 ಸಿದ್ದಿ ಹಾಕ್ಯಮು, ಒಂದು ಚರಿಗೆ 8 ಸಿದ್ದಿ ಹಾಕ್ಯಮು. ಇಷ್ಟು ಚರಿಗೆ ಬಸಿಬೇಕು ನಾವು.
ಹಂದಿ ಹೊಡಿದ್ರೆ
ಹಂದಿ ತಿಂದು ಬರಿಗೆ
ಮೀನು, ಕೆಸಿನ ಸೊಪ್ಪು.
ಕೆಸಿನ ಸೊಪ್ಪು,
ಕೆಸಿನ ಸೊಪ್ಪು.
ಕೆಸಿನ ಸೊಪ್ಪು,
ಎಂತಕ್ಕೆ ಶಿಕಾರಿ ಮಾಡ್ಕೊಡ್ತಿರ್ಲಿ ಬೇರೆ ನಿಮಗೆ?
ಕೆಸಿನ ಸೊಪ್ಪು ತಂದು ಕಡ್ರಿ ಅನ್ನೋರು.
ಹಾಂ
ಕೆಸಿನ ಸೊಪ್ಪ ಇಲ್ಲಿ ಇದಕ್ಕೆ ಮುಳುಗಡೆ ನೀರಿಗೆ ಹೋಗಿ
ಹಾಂ. ಇವಳು.
5 ಗಂಟೆಗೆ 4 ಗಂಟೆಗೆ ಚಾಪೆ ಹಾಕ್ಸ್ಬಿಡ್ದೆ. ಎಲ್ಲ ಕತಿ ಮುಗೀತು.
ಯಾಕವ್ವ?
ಎಂಥದ್ದು ಮತ್ತೆ ಯಾಕೆ ಇವತ್ತು ಇಟ್ಟನ್ನ ಉಂಡ್ರೆ ನಾಳೆ ಇಟ್ಟತಿ ನೋಡ್ಕೋಬೇಕು.
ನೋಡಿದ್ರಲ್ಲ ಗೈಸ್, ಸೊ ನಾವು ಹೋಗ್ಬಿಟ್ಟು ನಮ್ಮ ಅವ್ವ ಜೊತೆ ಊಟ ಮಾಡಿಬಿಟ್ಟು ಹಾಗೆ ಮಾತಾಡ್ಸಿದ್ವಿ ನೈಟ್ ತನಕ. ಆ್ಯಕ್ಚುಲಾಗಿ ಅಂದರೆ ನಮ್ಗೆ ಗೊತ್ತು ನಮ್ಮ ಅವ್ವ ಹೆಂಗೆ ಅಂತ ಹೇಳಿ, ಬಟ್ ನಿಮ್ಗೆ ಹೇಳಬೇಕು ಅಂದರೆ ನಮ್ಮ ಅವ್ವಗೆ ಆಲ್ಮೋಸ್ಟ್ 90+ ಇಯರ್ಸ್. ಅವ್ರ ಕೆಲಸ ಅವರೇ ಮಾಡ್ಕೋತಾರೆ, ಜೊತೆಗೆ ಅಡುಗೆ ಕೂಡ ಅವರೇ ಮಾಡ್ತಾರೆ. ಈವನ್ ನಾವು ಹೋದ್ರೂ ನಮ್ಮ ಬಟ್ಟೆಗಳನ್ನ ತೊಳೆಯೋದು, ನಮಗೆ ತಿಂಡಿ ಮಾಡ್ಕೊಡೋದು, ನಮಗೆ ಅಡುಗೆ ಮಾಡ್ಕೊಡೋದು ಎಲ್ಲಾನು ಅವರನ್ನೇ, ಎಲ್ಲ ಕೆಲಸ ಮನೇಲಿ ಅವರೇ ಮಾಡ್ತಾರೆ. ಗೊತ್ತಿಲ್ಲ ಪಾಪ ದೇವರು ಅವ್ರಿಗೆ ಎಷ್ಟು ಶಕ್ತಿ ಕೊಟ್ಟಿದ್ದಾನೆ ಅಂತೇಳಿ. ಆದರೆ ಶಕ್ತಿ ದೇವ್ರು ಕೊಟ್ಟಿದ್ದಲ್ಲ, ಅವ್ರಿಗೆ ಅವರೇ ತಗೊಂಡಿದ್ದು. ಹೆಂಗೆ ಅಂದರೆ ನಮ್ಮವ್ವ 7 ಎಕರೆ ಹೊಲನ ಅವರೊಬ್ಬರೇ ಕೆಲಸ ಮಾಡ್ತಾ ಇದ್ರಂತೆ. ಜೊತೆಗೆ 4:30ಗೆದ್ದು 7 ಎಮ್ಮೆನ ಹಾಲು ಕರಿತಾ ಇದ್ರಂತೆ. ಸೊ ಅವ್ರ ದಿನಚರಿ ತುಂಬ ಚೆನ್ನಾಗಿತ್ತು, ತುಂಬ ಹಾರ್ಡ್ ವರ್ಕಿಂಗ್ ಅವರು.
ಅವ್ರು ಹೇಳಿದ್ರಲ್ಲ ನನ್ನ ದರ್ಬಾರ್ ಹೆಂಗಿತ್ತು ಅಂತ ಹೇಳಿ, ಅಂದರೆ ಅದರ ಅರ್ಥ ಅವ್ರು ಅಷ್ಟು ಕೆಲಸ ಮಾಡ್ತಾಯಿದ್ರು, ಅಷ್ಟು ಆ್ಯಕ್ಟಿವ್ ಆಗಿದ್ರು ಅಂತ ಹೇಳಿ ಅಂತ. ಆ್ಯಕ್ಚುಲಿ ಅವ್ರು 90 ವರ್ಷ ಆದ್ರೂ ಆ್ಯಕ್ಟಿವ್ ಆಗಿರೋಕ್ಕೆ ಅದೇ ಕಾರಣ. ಪಾಪ ಕಣ್ಣು ಕಾಣಿಸಲ್ಲ ಇವಾಗ, ಕಿವಿ ಕೇಳಿಸಲ್ಲ, ಅಂದರೆ ತುಂಬ ಹತ್ತಿರ ಹೋಗಿ ಹೇಳಬೇಕು, ಕಣ್ಣು ಕೂಡ ಅಷ್ಟೇ. ಸೊ ಅದು ಬಿಟ್ಟರೆ ಮಿಕ್ಕಿದೆಲ್ಲ ಸೂಪರ್ ನಮ್ಮವ್ವ. ನಮ್ಗೆ ಇವತ್ತಿನವರೆಗೂ ಅವಳು ಇನ್ಸ್ಪಿರೇಷನ್ ಎಲ್ಲದಕ್ಕೂ. ಇವಾಗ ನೋಡಿ ತಿಂಡಿನೂ ಕೂಡ ಅವಳೇ ಮಾಡ್ತಾಳೆ. ಮತ್ತೇನೆಂದರೆ ಅವಂಗೆ ಪಾಪ ಇವಾಗ ಸ್ವಲ್ಪ ಏಜ್ ಆಗಿರೋದ್ರಿಂದ ಅಲ್ಲಿ ಸ್ವಲ್ಪ ಲೇಟಾಗಿ ಏಳ್ತಾರೆ. ಅಂದರೆ 7 ಗಂಟೆಗೆ ಏಳ್ತಾಳೆ. ಎದ್ದ ತಕ್ಷಣ ಫಸ್ಟು ಬಿಸಿನೀರಲ್ಲಿ ಮುಖ ತೊಳೆದ್ಬಿಟ್ಟು ಸೂರ್ಯ ನಮಸ್ಕಾರ ಮಾಡಿ, ಎಲ್ಲ ದೇವ್ರಿಗೂ ನಮಸ್ಕಾರ ಮಾಡಿ, ಅದಾದಮೇಲೆ ಹಣೆಗೆ ಕುಂಕುಮ ಇಟ್ಕೊಂಡು ಬಿಸಿ ನೀರು ಕುಡಿಬೇಕು. ನಾವು ಚಿಕ್ಕವರಿದ್ದಾಗ ಕೂಡ ನಮ್ಗೆ ಹೇಳ್ಕೊಟ್ಟಿದ್ದು ಅದೇನೆ, ಮಗ ಎದ್ದಿದ ತಕ್ಷಣ ನೀವು ಬಿಸಿನೀರು ಕುಡಿಬೇಕು, ದೇಹ ಎಲ್ಲ ಹಗುರ ಆಗುತ್ತೆ ಅಂತ ಹೇಳಿ ಅಂತ. ಸೊ ಅವಳು ಬಿಸಿನೀರು ಕುಡಿದು ಆಮೇಲೆ ಟೀ ಕುಡಿದು, ಟೀನೂ ಅಷ್ಟೇ ಎಲ್ಲರಿಗೂ ಟೀನ ಕೊಟ್ಬಿಟ್ಟು ಜೊತೆಗೆ ತಿಂಡಿ ಅಂದರೆ ಸ್ನ್ಯಾಕ್ಸ್ ಏನಾದ್ರು ಕೊಟ್ಬಿಟ್ಟು ಅದಾದಮೇಲೆ ಅವಳು ಮಿಕ್ಕಿದ ಕೆಲಸ ಮಾಡೋದು. ಸೊ ಎಲ್ಲಾನು ಮಿಕ್ಸಪ್ ಮಾಡಲ್ಲ, ಫಸ್ಟ್ ಅದು ಫಸ್ಟ್ ಇದು, ನೀಟಾಗಿ ಎಲ್ಲ ಕೆಲಸ ಮಾಡ್ಕೊಂಡೇ ಬರೋದು.
ಆಮೇಲೆ ತಿಂಡಿ ಮಾಡ್ಬೋದಂತೆ, ಚಾ ಕುಡಿ. ನಮ್ಮ ಅವ್ವನ ತಿಂಡಿ ಬಾಕ್ಸ್ ನೋಡಿ ಗೈಸ್, ಇಷ್ಟು ತಿಂಡಿ ಇದೆ.
ಬೆಂಕಿ ಹತ್ತಕಲ್ಲ, ಬೆಂಕಿ ಹತ್ತಕಲ್ಲ. ಆಮೇಲೆ ಬ್ರೆಡ್ ತಂಗಿಲ್ಲ ಅಲ್ವಾ?
ಬ್ರೆಡಾ?
ಬ್ರೆಡ್ ಕೊಡ.
ಹಾಂ ಕೊಡ್ತೀನಿ ತಡಿ. ನಮ್ಮ ಅವ್ವನ ತಿಂಡಿ ಬಾಕ್ಸ್ ನೋಡಿ ಗೈಸ್, ಫುಲ್ ಆಗ್ಬಿಟ್ಟಿದೆ.
ನೀವು ಚಾ ಕುಡಿದ್ರ?
ಹಾ ಚಾ ಕುಡಿದ್ವಿ, ನೀ ಕುಡಿ. 90 ವರ್ಷ ಗೈಸ್ ನಮ್ಮ ಅವ್ವಂಗೆ ಪಾಪ. ಇವಾಗ ರೊಟ್ಟಿ ಮಾಡಕ್ಕೆ ಇಟ್ಟಿದ್ದಾರೆ. 90 ವರ್ಷದ ಮುದುಕಿರು ಮೂಲೆಯಲ್ಲಿ ಕೂತ್ಕೊಂಡಿರ್ತಾರೆ ಇವಾಗ.
ಏನಂದರೆ ನಮಗೆ ಗೊತ್ತಿರೋ ಮಟ್ಟಿಗೆ 60ರಿಂದ 70 ವರ್ಷ ಆದವರು ಆ ಮೈಕೈ ನೋವು, ಆ ಬೆನ್ನು ನೋವು, ಆ ಕಾಯಿಲೆ ಈ ಕಾಯಿಲೆ ಅವ್ರನ್ನ ಬಿಡಿ, ಈವನ್ ನಮಗೂ ಇಷ್ಟು ಯಂಗೇಜಲ್ಲಿ ಕೂಡ ನಮಗೆ ನೀಟಾಗಿ ಕೂತ್ಕೊಳ್ಳೋಕ್ಕಾಗಲ್ಲ, ಆ ನೋವು ಈ ನೋವು ಅಂತಿರುತ್ತೆ. ಬಟ್ ಅವಂಗೆ 90+ ಇಯರ್ಸ್ ಅವ್ರಿಗೆ. ಸೊ ಅವರು ಯಾರೇ ಬಂದರೂ ಹೋಗಿದ ತಕ್ಷಣ ಫಸ್ಟು ರೊಟ್ಟಿ ಮಾಡಬೇಕು. ಹೆಂಗೆ ಅಂದರೆ ಕುತ್ಕೊಂಡು ಅವರೇ ಹಿಟ್ಟನ್ನ ಮೆಲದ್ಬಿಟ್ಟು ಕೈಯಲ್ಲಿ ತಟ್ಬಿಟ್ಟು, ಪಾಪ ದೇವ್ರು ಇನ್ನೂ ಅವ್ರಿಗೆ ಶಕ್ತಿ ಕೊಡಲಿ, ಬಟ್ ತುಂಬ ಗ್ರೇಟ್ ಆ್ಯಕ್ಚುಲಿ ಅವರು.
ನಾನು ಕುತ್ಕೊಂಡು ನೋಡ್ತಾ ಇದ್ದೀನಿ, ನಮ್ಮ ಅವ್ವ ಪಾಪ ಕೆಲಸ ಮಾಡ್ತಾ ಇದ್ದಾಳೆ.
ಇನ್ನೊಂದೇನೆಂದರೆ, ನೀವೇನು ಈ ಮನೆ ನೋಡಿದ್ರು ಇದಕ್ಕೆ ಆಲ್ಮೋಸ್ಟ್ 60ರಿಂದ 70 ವರ್ಷ ಆಗಿದೆ ಅಂತೆ. ಅದನ್ನ ನಮ್ಮವ್ವನೇ ಕೈಯಲ್ಲಿ ಕಟ್ಟಿರೋದು. ಮತ್ತೆ ಅವ್ವ ಮತ್ತೆ ಅಜ್ಜ ಬಾಂಡಿಂಗ್ ತುಂಬ ಚೆನ್ನಾಗಿತ್ತು ಅಂತೆ. ಅವರು ಏನು ದುಡ್ಡು ತಗೊಂಡು ಬಂದ್ರು ಅಜ್ಜ ಅವ್ವನ ಹತ್ರ ಕೊಟ್ಬಿಟ್ಟು ಇಡ್ತಾ ಇದ್ರು. ಸೊ ಇಬ್ಬರು ಸೇರಿ ಪ್ರಾಪರ್ಟಿನ ತಗೋತಾ ಇದ್ರಂತೆ. ಎಲ್ಲೂ 1 ರೂಪಾಯಿ ಕೂಡ ವೇಸ್ಟ್ ಮಾಡ್ತಾ ಇರ್ಲಿಲ್ಲ. ಸೊ ಹಾಗಾಗಿ ನಮ್ಮ ಅಜ್ಜಿದು ತುಂಬ ಒಳ್ಳೆ ಪ್ರಾಪರ್ಟಿ ಇದೆ. ಎಲ್ಲಾನು ಅವರೇ ಅವರ ಸ್ವಂತ ದುಡ್ಡಿಂದ ಪರ್ಚೇಸ್ ಮಾಡಿರೋದು. ಅದನ್ನೆಲ್ಲ ನಾನು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ಬಟ್ ತುಂಬ ಚೆನ್ನಾಗಿದೆ ಎಲ್ಲಾನು. ಅವರು ಎಲ್ಲೂ ಏನು ವೇಸ್ಟ್ ಮಾಡದೆ ಪಾಪ ಚೆನ್ನಾಗಿ ಅವರು ಎಲ್ಲಾನು ತಗೊಂಡಿದ್ದಾರೆ. ಬರೀ ಕೆಲಸ ಅಡುಗೆ ಮಾತ್ರ ಅಂತಲ್ಲ, ಈವನ್ ಕಾನೂನು ಕೂಡ ಗೊತ್ತು. ನಡ್ಕೊಂಡು ಹೋಗಿ ಎಲ್ಲೆಲ್ಲೋ ಹೋಗಿ ಎಲ್ಲ ತಿಳ್ಕೊತಾ ಇದ್ರಂತೆ. ಸೊ ಅವರು ಅಷ್ಟು ಅಂದರೆ ಅವ್ರಿಗೆ ಯೋಚನೆ ಶಕ್ತಿ ತುಂಬ ಚೆನ್ನಾಗಿದೆ. ಈಗಲೂ ಅಷ್ಟೇ, ನಮಗೆಲ್ಲ ಸ್ವಲ್ಪ ಐಡಿಯಾಸ್ ಇರಲಿ, ಥಾಟ್ಸ್ ಇರಲಿ, ಎಲ್ಲ ನಮ್ಮ ಅವ್ವ ಕೊಡ್ತಾರೆ. ಹಿಂಗೆ ಮಾಡಿ ಮಗ, ಹಂಗೆ ಮಾಡಿ ಮಗ ಅಂತ ಹೇಳಿ ಅಂತ. ನನಗೆ ಅಂತಲ್ಲ, ಎಲ್ರಿಗೂ ನಮ್ಮ ಅವ್ವ ಅಂದರೆ ತುಂಬ ತುಂಬ ಇಷ್ಟ. ಯಾಕಂದರೆ ಅವರ ಯೋಚನಾ ಶಕ್ತಿ ಇರ್ಬೋದು, ಅವರ ಕೆಲಸಗಳಿರ್ಬೋದು, ಅವ್ರು ಮಾಡೋ ನಮಗೆ ಎಲ್ಲಾನು ಅಷ್ಟೇ ಮಾರ್ಗದರ್ಶನ ಅವರೇನೆ ಎಲ್ಲದಕ್ಕೂ. ಸೊ ಇಷ್ಟೆಲ್ಲ ಮಾಡಿ ಮತ್ತೆ ಮಧ್ಯಾಹ್ನ ಊಟ, ನೈಟ್ ಊಟನೂ ಅವಳೇ ಮಾಡೋದು.
ಹಾಂ, ನೋಡಿ ಗೈಸ್, ಬೆಳಗ್ಗೆ ಬೆಳಗ್ಗೆನೆ ಚಿಕನ್ ಸಾರು ಮತ್ತು ಅಲ್ಲ ಕೋಳಿ ಸಾರು ಮತ್ತು ರೊಟ್ಟಿ, ಒಂದು ರೊಟ್ಟಿ. ಲಿಪ್ಸ್ಟಿಕ್, ತುಟಿಗೆ ಬಣ್ಣ,
ಹಾಂ
ತುಟಿಗೆ ಬಣ್ಣ.
ಹಾಂ, ಎಲ್ಲ ಮಾಡಿ ಹಚ್ಚುತ್ತಾರೆ ಈಗ.
ನಿಮ್ಮ ಕಾಲದಾಗಿತ್ತ?
ಹಾಂ, ನಮ್ಮ ಕಾಲ ಒಂದು ಪೌಡ್ರ್ ಹಚ್ಚ ಗೊತ್ತಿಲ್ಲ ನಾವು. ಒಂದು ಪೌಡ್ರ್ ಹಚ್ಚ ಗೊತ್ತಿಲ್ಲ.
ಗೊತ್ತಿಲ್ಲ.
ಒಂದು ಪೌಡ್ರು ಏನು ತಲೆ ಒಂದು ಮೂರು ತಮ್ಮನೆ ಹಾಕಿ ಬಜಾದ ಕಷ್ಟ. ಮುಗ್ಬಿಟ್ಟಿಲ್ಲ ನಾ ಕುಸ.
ಐತಲ್ಲ ಮುಗ್ಬಿಟ್ಟು.
ಎಲ್ಲೈತೆ?
ಇಲ್ಲಿದೆ.
ಐತೆ, ಹೋಪ್ಪ ಐತಿ.
ಐತೆ. ಎಲ್ಲ ಇದೆ ನಮ್ಮ ಹತ್ರ, ಎಲ್ಲ ಇದೆ.
ಹೌದು.
ನಾನು ಹೋಗಿ ನನ್ಕೊಂಡು ಹೋಯ್ತನೆ. ನಿಮಗೆ ಇಟ್ಟು
ಇಟ್ಟುಗೆ.
ಇಟ್ಟು ನಿಮಗೆ ಇಟ್ಟು ಹೋಗ್ತೀನಿ. ಅದು ಕಾಲು ಹೋಗಿದ್ದೆ.
ನೀನ್ ಮಾತಾಡ್ಸಕ್ಕೆ,
ಮಾತಾಡ್ಸೋದ ಬೇಡ ಬಿಡು.
ನೀನ್ ನೋಡಕ್ ಬೇಡ, ಅದಕ್ಕೆ ಬಂದ್ವಿ.
ಮಾಡಿದೆ ಬಿಡು. ಹಾಂ, ತಿನ್ನಂಗಿಲ್ಲ, ಉಣ್ಣಂಗಿಲ್ಲ.
ತಿಂದ್ವಲ್ವಾ ಚಿಕನ್ನು ಮೀನು?
ಹಾಂ, ಐದು ಪಿಟ್ಟಿಗೆ ಅಂಥದ್ದಿಲ್ಲ.
ಸಾಕು ಸಾಕಿರೋದೆ, ಇರೋದೇ ಸಾಕು.
ಹಾಂ, ಸಾಕು. ಒಂದು ಹೊತ್ತು ಪುರಿ ಮಾಡಿಕೊಡ್ರಿ ನನಗೆ.
ಬೇಡವಾ?
ಹೋಕು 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 ಅಂತಾರೆ.
ನೀನ್ ನೋಡಷ್ಟು ಬೆಳ್ಳಗಿದ್ಯಾ?
ಅನ್ನ ಹೊಕ್ಕಲ್ಲ, ಅನ್ನ ಹೊಕ್ಕಲ್ಲ.
ರಾಗಿ ಗಂಜಿ ಮಾಡ್ಕೊಂಡು ಕುಡಿ.
ಹಾಂ, ಅದು ತಿಂದು.
ಹಾ.
Where is my jerrycan? Aunty, jerky ನೋಡಿದ್ಯಲ್ಲಾದ್ರು?
ಅವ್ವ ಟಾಟಾ.
ಅದೇಡೆಲ್ಲ ಫೋಟೋ ಹೊಡಿತೀಯ? ನಮಸ್ಕಾರ ಮಾಡ್ರಿ.
ಯಾರಿಗೆ? ಯಾಕೆ ನಮಸ್ಕಾರ ಮಾಡ್ರಿ ಅಂತೇಳಿ ಯಾಕೆ?
ಹಾಂ. ನಿಮ್ಗೆ ನಮಸ್ಕಾರ ಮಾಡೋದು ಗೊತ್ತಿಲ್ಲ.
ಆಹಾ, ಯಾಕವ್ವ ಮಾಡ್ಬೇಕು?
ಹಾಂ. ಹ್ಞೂ. ಸಾಕು ಬಿಡಿ, ಸಾಕು ಬಿಡಿ, ಸಾಕು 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 ಸಾಕು.
ನಮಸ್ಕಾರ ಮಾಡು ಅಂತಲ್ಲವ ಬಗ್ಬೇಕು ಫುಲ್ಲು.
ಹ್ಞೂ, ಬಿಡ್ರಿ. ನಾನು ಮೌನ ಆಶೀರ್ವಾದ ನನ್ನ ಸಿಗ್ಲಿ ಅಂತ. ಹ್ಞೂ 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 ಹ್ಞೂ. ಸ್ವಾಮಿ ರಾಜ.
ಸ್ವಾಮಿ.
ಹ್ಞೂ ಹ್ಞೂ, ಸಾಕು.
ಟಾಟಾ.
ಟಾಟಾ. ಪಾಪ ಅಲ್ಲೇ ಕುತ್ಕೊಂಡು ಟಾಟಾ ಮಾಡಕ್ ಹಿಡ್ದಾಳೆ.
ಟಾಟಾ.
ಬಾಯ್ ಆಂಟಿ. ಗೈಸ್, ನಮ್ಮ ಅವ್ವನ ಮನೆ ಭೇಟಿ ಮುಗೀತು. ಇವಾಗ ವಾಪಸ್ ಹೋಗ್ತಾ ಇದೀವಿ. ಇಲ್ಲೊಂದು ಚಿಕ್ಕ ಫಾಲ್ಸ್ ಇದೆ ನೋಡಿ. ಇದು ಫಾಲ್ಸ್ ತರಾನೇ, ಆದ್ರೆ ಫಾಲ್ಸ್ ಅಲ್ಲ. ನಮ್ಮೂರ್ ಚೆನ್ನಾಗಿದೆ ಅಲ್ಲ, ಫುಲ್ ಗ್ರೀನ್ರಿ.
ಸೊ ಗೈಸ್, ನೋಡಿದ್ರಿ ಅಲ್ಲ, ಇದಾಗಿತ್ತು ಒಂದಿನ ಅವ್ವ ಮನೆ ವಿಸಿಟ್. ನಮ್ಮ ಅಜ್ಜಿಗೆ ಏನಂದ್ರೆ ನಾವು ಒಂದಿನಕ್ಕೆಲ್ಲ ಹೋಗ್ಬಾರ್ದು, ಹೋದ್ರೆ 2-3 ದಿನ, ಒಂದ್ ವಾರ ಎಲ್ಲ ಇದ್ರೆ ತುಂಬಾ ಖುಷಿ. ಹೋಗ್ಬೇಕಾದ್ರೆ ಪ್ರತಿ ಸರಿ ಅಳ್ತಾಳೆ. ನಮ್ಗೇನಂದ್ರೆ ಮುತ್ ಕೊಡೋದು, ತಪ್ಕೊಳ್ಳೋದು ಗೊತ್ತು, ಕಾಲಿಗೆ ಬೀಳೋದೆಲ್ಲ ತುಂಬಾ ಕಡಿಮೆ. ಆಕ್ಚುಲಿ ಬಿದ್ದೇ ಇಲ್ಲ ಅನ್ಬೇಕು, ಯಾವಾಗೋ ಒಂದ್ಸರಿ. ಬಟ್ ಸಿಕ್ಕಾಪಟ್ಟೆ ಇಷ್ಟ ನಮ್ಗೆ ಅವಳಂದ್ರೆ. ಇನ್ನೊಂದೇನಂದ್ರೆ ನಾವು ಹೋಗ್ಬೇಕಾದ್ರೆ ಎಲ್ಲಾ ತಿಂಡಿ ಮಾಡಿ ಮಾಡಿ ತಗೊಂಡೋಗ್ಬೇಕು. ಮುಂಚೆ ಅವಳಿಗೆ ತುಂಬಾ ಶಕ್ತಿ ಇದ್ದಾಗ ಅವಳೇ ಎಲ್ಲ ಮಾಡ್ಕೊಡೋಳು. ಬಟ್ ಇವಾಗ ಪಾಪ ಸ್ವಲ್ಪ ಹೆಲ್ಪ್ ಮಾಡ್ಬೇಕು. ನಮ್ಗೇನಂದ್ರೆ ಅದೆಲ್ಲ ಬೇಡ, ಇವಾಗ ಏನು ಬೇಡ ಏನು ಬೇಡ ಅನ್ಕೊಂಡು ಹೊರಟ್ಬಿಡ್ತೀವಿ. ಅದವಳಿಗೆ ಏನಾಗುತ್ತೆ, ಕಣ್ಣಲ್ಲೆಲ್ಲ ನೀರ್ ಬಂದ್ಬಿಡುತ್ತೆ. ಸೊ ಎಲ್ಲ ತಗೊಂಡೋಗ್ಬೇಕು, ನಾವು ಚೆನ್ನಾಗ್ ತಿನ್ಬೇಕು, ಅದಂದ್ರೆ ಸಿಕ್ಕಾಪಟ್ಟೆ ಖುಷಿ ನಮ್ಮ ಅವ್ವಂಗೆ. ಸೊ ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗ್. Thank you, bye.